ಸಾರ್ವಜನಿಕರ ಮನವಿಗೆ ಸ್ಪಂದಿಸದ ಗ್ರಾಮ ಪಂಚಾಯಿತಿ ಸಾಬಣ್ಣ ಚಿಣ್ಣಿ ಆರೋಪ. ವಡಗೇರ ತಾಲೂಕಿನ ವಡಗೇರ ಎಚ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 3, 4ರ ಜಾಟ್ರಲ್ಲಿ ಚರಂಡಿಗಳಲ್ಲಿ ಕಸ ಕಡ್ಡಿ ಹಾಗೂ ಎಲ್ಲಾ ಮನೆಗಳ ಶೌಚಾಲಯದ ನೀರು ರಸ್ತೆಯಲ್ಲೆಲ್ಲ ಹರಿದಾಡುತ್ತಿದ್ದು, ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಸಾಕಷ್ಟು ಸಲ ಮನವಿ ಮಾಡಿಕೊಂಡರೂ ಸಹ ಇನ್ನೂವರೆಗೂ ಹೂಳೆತ್ತುವ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ವಡಗೇರ ಗ್ರಾಮೀಣ ತಾಲೂಕಾ ಸಾಬಣ್ಣ ಚಿಣ್ಣಿ ಹಾಗೂ ಮಹಿಳೆಯರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ವಿಷಯದ ಬಗ್ಗೆ ನಿರ್ಲಕ್ಷಿಸಿರುವುದರಿಂದ ಮೇಲಾಧಿಕಾರಿಗಳಾದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮನವಿ ಸಲ್ಲಿಸಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ ಎಂದು ತಮ್ಮ ಅಳಲಿನ ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ. ಇದಲ್ಲದೆ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ನರೇಗಾ ಇನ್ನಿತರ ಕಾಮಗಾರಿಗಳಿಗೆ ಬಿಲ್ ಪಾಸ್ ಮಾಡಿಕೊಳ್ಳಲು ಸಂಪೂರ್ಣ ನೇರವಾಗಿ 10% ಲಂಚ ಕೇಳುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸಂಪೂರ್ಣವಾಗಿ ಲಂಚಾವತಾರದಲ್ಲಿ ತೊಡಗಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ ಎಂದು ಗ್ರಾಮದ ಹಿರಿಯ ಮುಖಂಡರಾದ ಮಲ್ಲಪ್ಪ ಬಡಿಗೇರ್ ಗ್ರಾಮ ಪಂಚಾಯಿತಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರ ಹಿತ ಕಾಪಾಡುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದಿಸದೇ ಇರುವುದು ಆಡಳಿತ ವೈಖರಿಯ ಬಗ್ಗೆ ಪ್ರಶ್ನೆ ಮಾಡುವಂತಾಗಿದೆ ಎಂದು ಅವರು ನುಡಿದರು. ಈಗಾಗಲೇ ಡೆಂಗ್ಯೂ, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗ ರುಜಿನಗಳು ಹೆಚ್ಚಾಗಿದ್ದು, ಅಧಿಕ ಸೊಳ್ಳೆಯಿಂದ ಇಂತಹ ಕಾಯಿಲೆಗಳು ಬರುವ ಸಾಧ್ಯತೆ ಇರುತ್ತದೆ. ಚರಂಡಿ ಹೂಳೆತ್ತುವ ಕೆಲಸ ನಿರ್ವಹಿಸದೆ ಹೊಲದಲ್ಲಿ ಮುಂದಿನ ದಿನಗಳಲ್ಲಿ ವಾರ್ಡ್ನ ಎಲ್ಲ ನಾಗರಿಕರು ಸೇರಿಕೊಂಡು ಪಂಚಾಯಿತಿಗೆ ಬೀಗ ಮುದ್ರಿಕೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಅವರು ಹೇಳಿದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ಜೊತೆ Shivu Rathod, NKS TV4 news, Yadgir.
ಹತ್ರ ಅವ್ರು ಇವ್ರು ಬಿಡ್ತಾರ, ಅಲ್ಲಿ ಇಲ್ಲಿಗೆ ಅವ್ರ ನಳಕು ಇವ್ರ ನಳಕು ತರ್ತೀವ್ರಿ.
ತುಂಬ್ತೀವಿ.
ಮದ್ವೆ ಆಗಿ 10-20 ವರ್ಷ ಮ್ಯಾಲೆ ಐತ್ ನಮ್ದು.
ಈಗ ನೀರಿಲ್ಲ ನಮ್ಗ.
ನಳ ಇಲ್ಲ, ಹಿಂಗೆ ಹೋಗ್ತೀವಿ ನೋಡು.
ಗೌರ್ಮೆಂಟ್ಗೆಲ್ಲ ಟ್ಯಾಕ್ಸ್ ಗಿಕ್ಸ್ ಕಟ್ಟಿದ್ರೆ?
ಮೊನ್ನೆ ತಗೋಬೇಕಂತ ಕಟ್ಟಿ ಬಂದೀವ್ರಿ.
ಕಟ್ಟಿ ಬಂದೀವಿ, ಕಟ್ಟಿ ಬಂದಿದ್ ಕೊಟ್ಟಿಲ್ಲ. ಮತ್ತೆ ಆ ಕಡೆ ತೋಡಿಗೇಸಿ ಮುಚ್ಚಿದ್ರಿ.
2000 ರೂಪಾಯಿ ಕೊಟ್ಟಿವಿ. ಅವ್ರ ಏನಂತಾರ, ಆ ಕಡ್ಲಿಂತ ಬರೋದಿಲ್ಲಮ್ಮ, ಈ ಕಡ್ಲಿಂತ ತಗೋರಂತಾರ ನೀರು.
ಈ ಕಡೆ ತಗೋರಿ ಅಂದಾರ
ಯಾರು ಹೇಳ್ಯಾರಮ್ಮ ನಿಮ್ಗೆ? ಯಾರು ಹೇಳ್ಯಾರ?
ಪಂಚಾಯತಿ ಅವ್ರು.
ಪಂಚಾಯತಿ ಅವ್ರು ಹೇಳ, ಈ ಕಳ್ಳಿಂತ ತಗೋರಮ್ಮ, ಆ ಕಳ್ಳಿಂತ ಏರೋದಿಲ್ಲ ಅಂತಾರ.
ಮತ್ತೆ ನಿಮ್ಮ ನಲ್ಲ ಹಾಕ್ಸ್ಕೊಡಕ್ ಏನಂದ್ರು?
ನಲ್ಲ ಅನ್ನಕ್ಕೆ ನಲ್ಲ ಗಿಲ್ಲ ಇಲ್ರಿ, ಕಳ್ಳಿಂತ ತಗೋರಿ ನೀವು ಅಂತಾರ ಅವ್ರು.
ನಳ್ಳೆ ಇಲ್ಲ ನಮ್ಗ. ಒಟ್ಟ ನಾ ತಗೊಂತೀವಿ ಕೊಡ್ರಿ ಅಂದ್ರೆ ಆ ಕಡೆ ತೋಡಕ್ ಹಚ್ಚಿದ್ರು. ತೋಡಿದ್ ಮತ್ತೆ ಮುಚ್ಚಿದ್ರಿ. ಅಲ್ಲಿ ಕೊಡಕಿಲ್ಲ, ಈ ಕಡೆಲಿಂದ ತಗೋರಿ ಅಂತ ಅಂದ್ರ ನಮ್ಗ.
ಯಾಕೆ ಮುಚ್ಚಿದ್ರು ಅಂದ್ರೆ ನಿಮ್ಗೆ ಅಲ್ಲಿಂದ ತಗೋದು ಬೇಡ, ಇಲ್ಲಿಂದ ತಗೋ ಅಂತೇಳಿ.
ಇಲ್ಲಿಂದ ಬ್ಯಾಡ, ಈ ಕಡೆ
ಇಲ್ಲಿಂದ ತಗೋ ಆ ಕಡೆ.
ಈ ಕಡೆ ನೀರ್
ತಗೋರಿ ಅಂದ್ರ ಅವ್ರು.
ಈ ಕಡೆ ಬರಲ್ರಿ, ಈ ಕಡೆನು.
ಬರಲ್ರಿ, ಡೌನ್ ಆಗ್ತದ.
ಈ ಕಡೆಗೆ ಬರಕಿಲ್ಲ ಅಂತ ಆ ಕಡೆ ತೋಡಿದೀವಿ ನಾವು. ಈ ಕಡೆ ನೀರ್ ಈ ಕಡೆಗೆ ಬರ್ತಾ, ಈ ಕಡೆಗೆ ತಗೋರಿ ಅಂತಾರ ನಮ್ಗ.
ಮತ್ತೇನ್ ಸಮಸ್ಯೆ ಅಮ್ಮ?
ಮತ್ತೇನ್ ಇದೆ ನೀರಿಂದೆ,
ಏನಿಲ್ಲ, ಕೌಲಿ ಇಲ್ಲ, ನೀರಿಂದ
ನೀರಿಂದ ಒಂದೇ ಪ್ರಾಬ್ಲಮ್.
ಕೌಲಿಂದ
ಬಾಳ ಕಷ್ಟ ಆಗಿದ್ರ ಅದ್ ಹೆಂಗನ ಮಾಡ್ಕೊಂತೀವಿ ಒಂದಿಂದ.
ನೀರಿಂದೊಂದ್ ಆದ್ರೆ
ನೀರಿಂದೇ ಕಷ್ಟ ಅದ. ಕೌಲಿ ಇಲ್ಲ, ಒಂದ್ ಬಾತ್ರೂಮ್ ಇಲ್ಲ. ಏನ್ ಮಾಡಮ್? ಈ ವರ್ಷ ಆಯ್ತು, ಒಂದ್ ಮನಿ ಇಲ್ಲ, ಯೋದಿಲ್ಲ, ಬರೀ ದುಡಿಬೇಕು ತಿನ್ಬೇಕು ಇಷ್ಟೇ ಅದ.
ಯೋದಿಲ್ಲ.
ಏನ್ ಮಾಡ್ತೀವಿ?
ಏನಮ್ಮ ನಿನ್ನ ಹೆಸ್ರು?
ಜೈನತಿ.
ನಿನ್ನ ಹೆಸ್ರಮ್ಮ?